GK booster ಜ್ಞಾನ ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಭಾರತದ ಅತ್ಯಂತ ಕುತೂಹಲಕಾರಿ ಮತ್ತು ಪ್ರಮುಖವಾದ 10 ವಿಷಯಗಳನ್ನ ಒಟ್ಟಿಗೆ ಸೇರಿಸಿ ಒಂದು ಪ್ರಶ್ನೋತ್ತರ ಸರಣಿ ಮಾಡ್ತಾ ಇದ್ದೇವೆ. ಇದರಲ್ಲಿ ಪ್ರಕೃತಿಯ ಸೌಂದರ್ಯದಿಂದ ಹಿಡಿದು ಅತ್ಯಾಧುನಿಕ ತಂತ್ರಜ್ಞಾನದವರೆಗೆ ಎಲ್ಲವನ್ನೂ ತಿಳಿಯೋಣ ಬನ್ನಿ. ನಮ್ಮ ಮೊದಲನೇ ಪ್ರಶ್ನೆ, ಚಂದ್ರತಾಲ್ ಜೌಗು ಪ್ರದೇಶ ಅಂದ್ರೆ ಚಂದ್ರತಾಲ್ ವೆಟ್ಲ್ಯಾಂಡ್ ಭಾರತದ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಹಿಮಾಚಲ್ ಪ್ರದೇಶ್. ಹೌದು, ಹಿಮಾಲಯದ ಮಡಿಲಲ್ಲಿರುವ ಲಾಹೋಲ್ ಮತ್ತು ಸ್ಪಿಟಿ ಜಿಲ್ಲೆಯಲ್ಲಿದೆ ಈ ಸುಂದರ ತಾಣ. ಇದನ್ನ ಚಂದ್ರನ ಸರೋವರ ಅಂತನೂ ಕರೀತಾರೆ. ಯಾಕೆ ಗೊತ್ತಾ? ಯಾಕಂದ್ರೆ ಇದು ಅರ್ಧಚಂದ್ರಾಕಾರದಲ್ಲಿದೆ. ಸುಮಾರು 4300 ಮೀಟರ್ ಎತ್ತರದಲ್ಲಿರುವ ಈ ಜಾಗ ಬರೀ ನೋಡಕ್ಕೆ ಚಂದ ಅಲ್ಲ, ಪರಿಸರಕ್ಕೂ ತುಂಬಾನೇ ಮುಖ್ಯ. ವಾತಾವರಣದ ಇಂಗಾಲವನ್ನ ಹೀರ್ಕೊಳ್ಳೋದ್ರಲ್ಲಿ ಮತ್ತು ಹಿಮಚಿರತೆಯಂತ ಅಪರೂಪದ ಪ್ರಾಣಿಗಳಿಗೆ ಆಶ್ರಯ ನೀಡೋದ್ರಲ್ಲಿ ಇದರ ಪಾತ್ರ ದೊಡ್ಡದು. ಈಗ ಎರಡನೇ ಪ್ರಶ್ನೆ, ISV Kaundinya ಅನ್ನೋ ಹಡಗಿನ ಮೊದಲ ಪ್ರಯಾಣ ಯಾವ ಎರಡು ಸ್ಥಳಗಳ ನಡುವೆ ನಡೀತು? ಉತ್ತರ ಪೋರ್ಬಂದರ್ನಿಂದ ಮಸ್ಕಟ್ವರೆಗೆ. ಗುಜರಾತ್ನ ಪೋರ್ಬಂದರ್ನಿಂದ ಓಮನ್ ದೇಶದ ಮಸ್ಕಟ್ಗೆ. ಅಂದ ಹಾಗೆ ಈ ಹಡಗಿನ ವಿಶೇಷತೆ ಏನ್ ಗೊತ್ತಾ? ಇದನ್ನ ಕಟ್ಟೋಕೆ ಒಂದೇ ಒಂದು ಮೊಳೆ ಕೂಡ ಬಳಸಿಲ್ಲ. ಪ್ರಾಚೀನ ಭಾರತದ ಹೊಲಿಗೆ ಹಡಗು ತಂತ್ರಜ್ಞಾನವನ್ನ ಬಳಸಿ ಮರದ ಹಲಗೆಗಳನ್ನ ನಾರಿನ ಹಗ್ಗದಿಂದ ಹೊಲಿದು ಸೇರಿಸಲಾಗಿದೆ. ಇದು ನಮ್ಮ ಪೂರ್ವಜರ ಜ್ಞಾನಕ್ಕೆ ಒಂದು ಜೀವಂತ ಸಾಕ್ಷಿಯಲ್ವಾ? ಹಳೆಯ ತಂತ್ರಜ್ಞಾನದಿಂದ ಈಗ ಆಧುನಿಕ ಇಂಜಿನಿಯರಿಂಗ್ ಕೌಶಲ್ಯದ ಕಡೆಗೆ ಬರೋಣ. ಪ್ರಶ್ನೆ ಇದು, ಇಂದ್ರಪುರಿ ಬ್ಯಾರೇಜ್ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಬಿಹಾರ್. ಹೌದು, ಬಿಹಾರದ ರೋಹ್ತಾಸ್ ಜಿಲ್ಲೆಯಲ್ಲಿ ಸೋನ್ ನದಿಗೆ ಅಡ್ಡಾಗಿ ಇದನ್ನ ಕಟ್ಟಲಾಗಿದೆ. ಈ ಸೋನ್ ನದಿ ಗಂಗೆಯ ಒಂದು ಪ್ರಮುಖ ಉಪನದಿ. ಇನ್ನು ಈ ಬ್ಯಾರೇಜ್ನ ಉದ್ದ ಬರೋಬ್ಬರಿ 1407 ಮೀಟರ್, ಅಂದ್ರೆ ಸುಮಾರು 1.5 ಕಿಲೋಮೀಟರ್. ಇದು ಜಗತ್ತಿನಲ್ಲೇ ನಾಲ್ಕನೇ ಅತಿ ದೊಡ್ಡ ಬ್ಯಾರೇಜ್ ಅನ್ನೋ ಹೆಗ್ಗಳಿಕೆಯನ್ನ ಹೊಂದಿದೆ. ಮುಂದಿನ ಪ್ರಶ್ನೆ ಭಾರತದ ಸಂಸ್ಕೃತಿಗೆ ಸಂಬಂಧಿಸಿದ್ದು. ಕಚ್ ರಣೋತ್ಸವವನ್ನ ಮುಖ್ಯವಾಗಿ ಎಲ್ಲಿ ಆಯೋಜಿಸಲಾಗುತ್ತೆ? ಇದಕ್ಕೆ ಉತ್ತರ ಗುಜರಾತಿನ ಕಚ್ ಜಿಲ್ಲೆಯಲ್ಲಿರುವ ಸಫೇದ್ ರಣ್ ಅಂದ್ರೆ ವೈಟ್ ಡೆಸರ್ಟ್ನಲ್ಲಿ. ಇದು ಕೇವಲ ಒಂದು ಉತ್ಸವ ಅಲ್ಲ, ಇದು ಗುಜರಾತಿನ ಸಂಸ್ಕೃತಿ, ಕಲೆ, ಸಂಗೀತ ಮತ್ತು ನೃತ್ಯದ ಒಂದು ಅದ್ಭುತ ಸಂಗಮ. ಇಲ್ಲಿ ಹಾಕೋ ಟೆಂಟ್ ಸಿಟಿಯಲ್ಲಿ ಉಳಿದುಕೊಂಡು ಹುಣ್ಣಿಮೆ ರಾತ್ರಿ ಚಂದ್ರನ ಬೆಳಕಲ್ಲಿ ಹೊಳೆಯೋ ಆ ಬಿಳಿ ಉಪ್ಪಿನ ಮರುಭೂಮಿಯನ್ನು ನೋಡೋದೇ ಒಂದು ಮರೆಯಲಾಗದ ಅನುಭವ. ನಮ್ಮ ಕೃಷಿ ಮತ್ತು ಸಂಸ್ಕೃತಿ ಎರಡೂ ಹವಾಮಾನದ ಜೊತೆ ಬೆಸೆದುಕೊಂಡಿವೆ. ಭಾರತದ ಹವಾಮಾನದ ಮೇಲೆ ಪ್ರಭಾವ ಬೀರುವ ಎರಡು ಪ್ರಮುಖ ಜಾಗತಿಕ ವಿದ್ಯಮಾನಗಳೆಂದರೆ ಎಲ್ ನೀನೋ ಮತ್ತು ಲಾ ನೀನಾ. ನಮ್ಮ ಮುಂದಿನ ಪ್ರಶ್ನೆಗೆ ಹೋಗೋಕ್ಕೂ ಮುಂಚೆ ಇವೆರಡರ ವ್ಯತ್ಯಾಸವನ್ನ ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ. ಎಲ್ ನೀನೋ ಅಂದ್ರೆ ಪೆಸಿಫಿಕ್ ಸಾಗರದ ನೀರು ಅಸಹಜವಾಗಿ ಬಿಸಿಯಾಗೋದು. ಇದರಿಂದ ಭಾರತದಲ್ಲಿ ಮಳೆ ಕಡಿಮೆ ಆಗುತ್ತೆ. ಲಾ ನೀನಾ ಇದಕ್ಕೆ ತದ್ವಿರುದ್ಧ. ಆಗ ನೀರು ತಂಪಾಗುತ್ತೆ ಮತ್ತು ಭಾರತದಲ್ಲಿ ಉತ್ತಮ ಮಳೆಯಾಗುತ್ತೆ. ಹಾಗಾದ್ರೆ ಈಗ ಪ್ರಶ್ನೆ, ಲಾ ನೀನಾ ಭಾರತದ ಚಳಿಗಾಲದ ಮೇಲೆ ಯಾವ ರೀತಿ ಪರಿಣಾಮ ಬೀರಬಹುದು? ನಾವೀಗ ತಾನೇ ನೋಡ್ದ ಹಾಗೆ ಲಾ ನೀನಾ ಅಂದ್ರೆ ತಂಪಾಗಿಸುವ ಪರಿಣಾಮ. ಹಾಗಾಗಿ ಉತ್ತರ ಸಾಮಾನ್ಯಕ್ಕಿಂತ ಕಡಿಮೆ ತಾಪಮಾನ, ಅಂದ್ರೆ ಹೆಚ್ಚು ಚಳಿ. ಹೌದು, ಲಾನಿನಾ ಇದ್ದಾಗ ಭಾರತದಲ್ಲಿ ಮಳೆ ಚೆನ್ನಾಗಿ ಆಗೋದು ಮಾತ್ರವಲ್ಲ, ಚಳಿಗಾಲ ಕೂಡ ಹೆಚ್ಚು ತೀವ್ರವಾಗಿರುತ್ತೆ. ಯಾಕಂದ್ರೆ ಪೆಸಿಫಿಕ್ ಸಾಗರದ ತಂಪಾದ ನೀರು ಇಡೀ ಜಗತ್ತಿನ ಹವಾಮಾನದ ಮೇಲೆ ಪರಿಣಾಮ ಬೀರುತ್ತೆ. ಸರಿ, ಮೊದಲ 5 ಪ್ರಶ್ನೆಗಳು ಮುಗಿದವು. ಈಗ ಮುಂದಿನ 5 ಪ್ರಶ್ನೆಗಳತ್ತ ಹೋಗೋಣ. ಇದರಲ್ಲಿ ಭಾರತದ ಕೆಲವು ಪ್ರಮುಖ ಅಭಿವೃದ್ಧಿ ಯೋಜನೆಗಳು ಮತ್ತು ದೇಶದ ಭವಿಷ್ಯವನ್ನ ರೂಪಿಸುವಂತಹ ಹೆಜ್ಜೆಗಳ ಬಗ್ಗೆ ಗಮನಹರಿಸೋಣ. ನಮ್ಮ ಆರನೇ ಪ್ರಶ್ನೆ, ಡೂಲ್ ಹಸ್ತಿ ಜಲವಿದ್ಯುತ್ ಯೋಜನೆ ಯಾವ ನದಿಯ ಮೇಲಿದೆ? ಸರಿಯಾದ ಉತ್ತರ ಚೆನಾಬ್ ನದಿ. ಜಮ್ಮು ಮತ್ತು ಕಾಶ್ಮೀರದ ಕಿಶ್ತ್ವಾರ್ ಜಿಲ್ಲೆಯಲ್ಲಿ ಸಿಂಧೂ ನದಿಯ ಪ್ರಮುಖ ಉಪನದಿಯಾದ ಚೆನಾಬ್ ನದಿಯ ಮೇಲೆ ಈ ಯೋಜನೆಯನ್ನು ನಿರ್ಮಿಸಲಾಗಿದೆ. ಇದು ದೇಶದ ಇಂಧನ ಭದ್ರತೆಗೆ ಬಹಳ ಮುಖ್ಯವಾದ ಯೋಜನೆಗಳಲ್ಲಿ ಒಂದು ಮತ್ತು ಆ ದುರ್ಗಮ ಪ್ರದೇಶದ ಅಭಿವೃದ್ಧಿಗೂ ಇದು ಸಹಾಯ ಮಾಡುತ್ತೆ. ಭವಿಷ್ಯದ ಯೋಜನೆಗಳ ಜೊತೆಗೆ ನಮ್ಮ ಇತಿಹಾಸವನ್ನ ಕೆದಕುವುದು ಕೂಡ ಮುಖ್ಯ. ಇತ್ತೀಚೆಗೆ ಸುಮಾರು 2000 ವರ್ಷ ಹಳೆಯ ಜೆಹಾನ್ಪೋರಾ ಅನ್ನೋ ಬೌದ್ಧ ಸ್ಥಳವೊಂದು ಪತ್ತೆಯಾಗಿದೆ. ಇದು ಯಾವ ಜಿಲ್ಲೆಯಲ್ಲಿದೆ ಅನ್ನೋದು ಪ್ರಶ್ನೆ. ಉತ್ತರ ಬರಾಮುಲ್ಲಾ. ಜಮ್ಮು ಮತ್ತು ಕಾಶ್ಮೀರದ ಬರಾಮುಲ್ಲಾ ಜಿಲ್ಲೆಯಲ್ಲಿ ಸಿಕ್ಕಿರೋ ಈ ಕುಶಾನರ ಕಾಲದ ವಸತಿ ಪ್ರದೇಶದಲ್ಲಿ ಸ್ತೂಪಗಳು ಮತ್ತು ವಿಹಾರಗಳು ಪತ್ತೆಯಾಗಿವೆ. ಬಹುಶಃ ಇದು ಪ್ರಾಚೀನ ಗಾಂಧಾರ ಕಾಶ್ಮೀರ ವ್ಯಾಪಾರ ಮಾರ್ಗದ ಒಂದು ಭಾಗ ಆಗಿದ್ದಿರಬಹುದು. ಪ್ರಾಚೀನ ವ್ಯಾಪಾರ ಮಾರ್ಗಗಳಿಂದ ಇಂದಿನ ತಂತ್ರಜ್ಞಾನದ ಸೂಪರ್ ಹೈವೇಗಳ ಕಡೆಗೆ ಬರೋಣ. ಭಾರತ ಮತ್ತು ಅಮೆರಿಕ ನಡುವೆ ಎಐ, ಸ್ಪೇಸ್, ಸೆಮಿಕಂಡಕ್ಟರ್ ಕ್ಷೇತ್ರಗಳಲ್ಲಿ ಸಹಕಾರ ಹೆಚ್ಚಿಸಲು ಮಾಡಿಕೊಂಡ ಒಪ್ಪಂದ ಯಾವುದು? ಉತ್ತರ ಐಸೆಟ್, ಅಂದ್ರೆ Initiative on Critical and Emerging Technology. ಇದು ಬಹಳ ಮಹತ್ವದ ಒಪ್ಪಂದ. ಇದು ಬರೀ ತಾಂತ್ರಿಕ ಸಹಕಾರ ಮಾತ್ರ ಅಲ್ಲ, ಬದಲಾಗಿ ಎರಡು ದೇಶಗಳ ನಡುವಿನ ಕಾರ್ಯತಂತ್ರದ ಸಂಬಂಧವನ್ನ ಬಲಪಡಿಸಿ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಭಾರತವನ್ನ ಒಂದು ಜಾಗತಿಕ ಶಕ್ತಿಯಾಗಿ ರೂಪಿಸುವ ದೊಡ್ಡ ಗುರಿಯನ್ನ ಹೊಂದಿದೆ. ತಂತ್ರಜ್ಞಾನದಲ್ಲಿ ಮುಂದುವರೆಯೋದು ಎಷ್ಟೋ ಮುಖ್ಯವೋ, ಪ್ರಕೃತಿಯನ್ನ ಕಾಪಾಡಿಕೊಳ್ಳೋದು ಕೂಡ ಅಷ್ಟೇ ಮುಖ್ಯ ಅಲ್ವಾ? ಹಾಗಾದ್ರೆ ಪ್ರಶ್ನೆ ಕೇಳಿ, ಭಾರತದ ಮೊದಲ ವೈಲ್ಡ್ ಲೈಫ್ ಸೇಫ್ ರಸ್ತೆ ಯೋಜನೆ ಯಾವ ನ್ಯಾಷನಲ್ ಹೈವೇ ಮೇಲೆ ಜಾರಿಯಾಗಿದೆ? ಉತ್ತರ ರಾಷ್ಟ್ರೀಯ ಹೆದ್ದಾರಿ 45. ಮಧ್ಯಪ್ರದೇಶದ ವೀರಾಗಣ್ಣ ದುರ್ಗಾವತಿ ಹುಲಿ ಸಂರಕ್ಷಿತ ಪ್ರದೇಶದ ಬಳಿ ಈ ವ್ಯವಸ್ಥೆ ಮಾಡಲಾಗಿದೆ. ಇಲ್ಲಿ ರಸ್ತೆಯ ಮೇಲೆ ಸ್ವಲ್ಪ ಎತ್ತರಿಸಿದ ಟೇಬಲ್ ಟಾಪ್ ಗುರುತುಗಳನ್ನ ಹಾಕಿದ್ದಾರೆ. ಇದ್ರಿಂದ ವಾಹನಗಳು ಸಹಜವಾಗಿಯೇ ವೇಗ ಕಡಿಮೆ ಮಾಡುತ್ತವೆ ಮತ್ತು ಪ್ರಾಣಿಗಳು ಸುರಕ್ಷಿತವಾಗಿ ರಸ್ತೆ ದಾಟಬಹುದು. ಇದು ಅಭಿವೃದ್ಧಿ ಮತ್ತು ಪರಿಸರ ಸಂರಕ್ಷಣೆಯ ಒಂದು ಅದ್ಭುತ ಉದಾಹರಣೆ. ಇಂದಿನ ನಮ್ಮ ಕೊನೆಯ ಪ್ರಶ್ನೆ, ಖೇಲೋ ಇಂಡಿಯಾ ಕಾರ್ಯಕ್ರಮದ ಅಡಿಯಲ್ಲಿ ಆದಿವಾಸಿಗಳ ಸಾಂಪ್ರದಾಯಿಕ ಕ್ರೀಡೆಗಳನ್ನು ಉತ್ತೇಜಿಸಲು ವಿಶೇಷ ಕ್ರೀಡಾ ಕೇಂದ್ರಗಳನ್ನು ಸ್ಥಾಪಿಸಿದ ರಾಜ್ಯ ಯಾವುದು? ಉತ್ತರ ಛತ್ತೀಸ್ಗಢ. ಛತ್ತೀಸ್ಗಢದಲ್ಲಿ ಆದಿವಾಸಿಗಳ ಜನಸಂಖ್ಯೆ ಹೆಚ್ಚಿದೆ. ಅಲ್ಲಿನ ಗಿಟ್ಟಿ, ಖೋ ಖೋ, ಬಿಲ್ಲುಗಾರಿಕೆಯಂತಹ ಸಾಂಪ್ರದಾಯಿಕ ಆಟಗಳನ್ನು ಉಳಿಸಿ ಬೆಳೆಸಿ ಅಲ್ಲಿನ ಯುವಕರಿಗೆ ರಾಷ್ಟ್ರಮಟ್ಟದಲ್ಲಿ ಒಂದು ವೇದಿಕೆ ಕಲ್ಪಿಸಿಕೊಡೋದು ಈ ಯೋಜನೆಯ ಉದ್ದೇಶ.
ಇದು ನಮ್ಮ ಸಾಂಸ್ಕೃತಿಕ ಪರಂಪರೆಯನ್ನ ಕಾಪಾಡೋ ಒಂದು ಮಹತ್ವದ ಹೆಜ್ಜೆ. ಹಾಗಾದ್ರೆ ಇವತ್ತು ನಾವು ಭಾರತದ ಹಲವು ಮುಖಗಳನ್ನ ನೋಡಿದ್ದೇವೆ, ಪ್ರಾಚೀನ ಇತಿಹಾಸದಿಂದ ಹಿಡಿದು ಆಧುನಿಕ ತಂತ್ರಜ್ಞಾನ ಮತ್ತು ಪರಿಸರ ಕಾಳಜಿಯವರೆಗೆ. ಈ ಚರ್ಚೆಯನ್ನು ಮುಗಿಸೋ ಮುನ್ನ ಒಂದು ಕೊನೆಯ ಪ್ರಶ್ನೆ. ಇಂದು ನಾವು ಚರ್ಚೆ ಮಾಡಿದ ವಿಷಯಗಳಲ್ಲಿ, ಅಂದ್ರೆ ಐಸಿಟಿ ತಂತ್ರಜ್ಞಾನ ಒಪ್ಪಂದ, ವನ್ಯಜೀವಿ ಸ್ನೇಹಿ ರಸ್ತೆ ಅಥವಾ ಲಾ ನೀನಾದಂತಹ ಹವಾಮಾನ ಬದಲಾವಣೆಗಳಲ್ಲಿ ಯಾವುದು ಮುಂದಿನ ದಿನಗಳಲ್ಲಿ ಭಾರತದ ಮೇಲೆ ಅತಿ ಹೆಚ್ಚು ಪ್ರಭಾವ ಬೀರಬಹುದು ಅಂತ ಅನಿಸ್ತಾ? ಇದರ ಬಗ್ಗೆ ಯೋಚಿಸಿ. ಈ ಜ್ಞಾನದ ಪಯಣದಲ್ಲಿ ನಮ್ ಜೊತೆಗಿದ್ದಕ್ಕೆ ಧನ್ಯವಾದಗಳು.